ಚಿಕ್ಕಮಗಳೂರು ತಾಲೂಕು ಆಲ್ದೂರು ಹೋಬಳಿ ಸತ್ತಿಹಳ್ಳಿ ಗ್ರಾಮ ಪಂಚಾಯಿತಿಗೆ ಸೇರಿದ ಚಿಕ್ಕಹಳ್ಳ ಗ್ರಾಮಸ್ಥರಿಗೆ ತಿರುಗಾಡಲು ದಾರಿ ಇಲ್ಲದೆ ಹಾಗೂ ವಿದ್ಯಾರ್ಥಿಗಳಿಗೆ ಶಾಲಾ ಕಾಲೇಜುಗಳಿಗೆ ತೆರಳಲು ಮತ್ತು ಕಾರ್ಮಿಕರಿಗೆ ತೋಟಗಳಿಗೆ ಕೆಲಸಕ್ಕೆ ಹೋಗಿ ಬರಲು ಆಗದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಹಿಂದೆ ನಮ್ಮ ಪೂರ್ವಿಕರ ಕಾಲದಿಂದಲೂ ನಾವು ತಿರುಗಾಡುತ್ತಿದ್ದ ರಸ್ತೆಯ ವಿಷಯದಲ್ಲಿ ಗ್ರಾಮಸ್ಥರಿಗೆ ನಿರಂತರವಾಗಿ ಅಡ್ಡಿ ಆತಂಕಗಳು ಎದುರಾಗುತ್ತಲೇ ಬಂದಿದ್ದು, ಇದೇ ರಸ್ತೆ ನಮ್ಮ ಗ್ರಾಮಕ್ಕೆ ಏಕೈಕ ಸಂಪರ್ಕದ ದಾರಿಯಾಗಿದ್ದು, ಇದೇ ಮಾರ್ಗದಲ್ಲಿ ಕುಡಿಯುವ ನೀರಿನ ಪೈಪ್ಲೈನ್ ಹಾದು ಹೋಗಿರುತ್ತದೆ ಎಂದು ಗ್ರಾಮಸ್ಥರಾದ ಸುಧನ್ವಾ ತಿಳಿಸಿದರು.
ಓಕೆ ಸರ್, ಹೇಳಿ.
ನಾವು ಸತ್ತಿಹಳ್ಳಿ ಗ್ರಾಮ, ಆಲ್ದೂರು ಹೋಬಳಿ, ಚಿಕ್ಕಹಳ್ಳ ಗ್ರಾಮದಿಂದ ಬಂದಿದ್ದೀವಿ. ಅಲ್ಲಿ ಖಾಸಗಿ ವ್ಯಕ್ತಿಯೊಬ್ಬರು ಸರ್ಕಾರಿ ರಸ್ತೆ ಮಾಡೋದಕ್ಕೆ ತಹಶೀಲ್ದಾರಿಗೆ ಒತ್ತಡ ಹಾಕ್ತಾ ಇದ್ದಾರೆ. ಕೋರ್ಟ್ ಆದೇಶ ಬಂದಿದೆ ಅಂತ ಖಾಸಗಿ ವ್ಯಕ್ತಿಯೊಬ್ಬರು ನೂರಾರು ವರ್ಷದಿಂದ ಓಡಾಡ್ತಿದ್ದ ಜಾಗಕ್ಕೆ ಬೇಲಿ ಹೊಡೆದು ಏಕಾಏಕಿ ಹನ್ನೆರಡು ಕುಟುಂಬಕ್ಕೆ ನಮಗೆ ಸಮಸ್ಯೆ ಆಗಿದೆ. ತಹಶೀಲ್ದಾರ್ಗೆ ವಿಚಾರ ತಿಳಿಸಿದಾಗ ಹದಿನೈದು ದಿವಸದ ಹಿಂದೆ ಬಂದು ನಮಗೆ ಬದಲಿ ರಸ್ತೆ ಮಾಡಿಕೊಡ್ತೀನಿ ಅಂತ ಭರವಸೆ ನೀಡಿದರು. ಇವತ್ತಿಗೆ ಹದಿನೈದು ದಿವಸ ಆದ್ರೂ ಹನ್ನೆರಡು ಕುಟುಂಬಗಳಿಗೆ ಪಟ್ಟಣಕ್ಕೂ ಮತ್ತು ಮನೆಗೂ ಸಂಪರ್ಕ ಇಲ್ದಂಗೆ ಆಗಿದೆ. ಒಂದು ಗ್ಯಾಸ್ ಇಲ್ಲ, ಸಿಲಿಂಡರ್ ತಗೊಂಡು ಹೋಗೋಕ್ಕಾಗಲಿ, ಹಾಸ್ಪಿಟ್ಲಿಗೆ ಹೋಗೋಕ್ಕಾಗಲಿ ಹಿರಿಯರಿಗೆ. ಆಮೇಲೆ ಸ್ಮಶಾನದ ದಾರಿನೂ ಅದರಲ್ಲೇ ಇರೋದ್ರಿಂದ, ಅದೇ ದಾರಿಲಿ ಇದ್ದಿದ್ದರಿಂದ ಸ್ಮಶಾನದ ದಾರಿನೂ ಕ್ಲೋಸ್ ಆಗಿದೆ. ನೀರಿನ ವ್ಯವಸ್ಥೆನೂ ಅದೇ ಜಾಗದಲ್ಲಿ ಇದ್ದಿದ್ದರಿಂದ ನೀರಿನ ವ್ಯವಸ್ಥೆನೂ ಇಲ್ದಂಗೆ ಆಗಿದೆ. ಟೋಟಲಿ ನಮಗೆ ಇವಾಗ ಏನಾಗಿದೆ ಅಂದರೆ, ಮೂಲಭೂತ ಸೌಕರ್ಯಗಳು ಮನುಷ್ಯಂಗೆ ಏನು ಬೇಕು ಮುಖ್ಯ, ದಾರಿ ಮತ್ತು ನೀರು ಎರಡು ಇಲ್ದಂಗೆ ಆಗಿದೆ. ಹನ್ನೆರಡು ಕುಟುಂಬಗಳಿಗೆ ಸಮಸ್ಯೆ ಆಗಿದೆ. ಇವರು ಸರ್ಕಾರಿ ಜಾಗದಲ್ಲಿ ರಸ್ತೆ ಬದಲಿ ಮಾಡಿಕೊಡುವಂಥ ವ್ಯವಸ್ಥೆ ಇದ್ದು, ಇವರಲ್ಲಿ ಆ ಒಂದು ಪವರ್ ಇದ್ರೂ ತಹಶೀಲ್ದಾರ್ ಯಾಕೆ ಈ ರೀತಿ ಮೀನಮೇಷ ತೋರಿಸ್ತಾ ಇದ್ದಾರೆ, ಯಾರು ಒತ್ತಡಕ್ಕೆ ಮಣಿತಾ ಇದ್ದಾರೆ ಅನ್ನೋದು ಗೊತ್ತಿಲ್ಲ. ಇದು ಈ ಕೂಡಲೇ ಹನ್ನೆರಡು ಕುಟುಂಬಕ್ಕೆ ಅಲ್ಲಿ ಯಾವುದೇ ರೀತಿ ಸಮಸ್ಯೆ ಆಗದೆ ಇರೋಂಗೆ ಬದಲಿ ಮಾರ್ಗನ, ಅದೇನು ಸಿಮೆಂಟ್ ರೋಡ್ ಇದೆ, ಆ ಮುಖ್ಯ ರಸ್ತೆಗೆ ಲಿಂಕ್ ಮಾಡಿ ಇವರು ಸರ್ಕಾರಿ ಜಾಗದಲ್ಲಿ ಮಾಡಿಕೊಡ್ಬೇಕು. ಇದು ಮಾಡಿಕೊಡ್ಲಿಲ್ಲ ಅಂದರೆ ಗ್ರಾಮಸ್ಥರು ನಾವೆಲ್ಲ ಮುಂದೆ ಉಗ್ರ ಹೋರಾಟ ಮಾಡಿ ನಾವು ಮುಂದೆ ಮುಂದುವರಿಬೇಕು ಅಂತ ತೀರ್ಮಾನ ಮಾಡಿದ್ವಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಮಗೆ ರಸ್ತೆ ಬಿಟ್ಟುಕೊಡದ ವ್ಯಕ್ತಿಗಳು ಗ್ರಾಮದಲ್ಲಿ ಸುಮಾರು ಮೂವತ್ತು ಎಕರೆ ಜಾಗವನ್ನ ಒತ್ತುವರಿ ಮಾಡಿದ್ದಾರೆ. ಈ ಬಗ್ಗೆ ಗ್ರಾಮಸ್ಥರು ಮಾಹಿತಿ ನೀಡಿ ನಮಗೆ ಒತ್ತುವರಿಯಾಗಿರುವ ಜಾಗದಲ್ಲಿ ದಾರಿ ಬಿಡಿಸಿಕೊಡಲು ಅಧಿಕಾರಿಗಳಿಗೆ ಮನವಿ ಮಾಡಲಾಯಿತು. ಆದರೆ ಈ ವಿಷಯದಲ್ಲಿ ಅಧಿಕಾರಿಗಳು ಮುಂದುವರೆದು ಏನೂ ಮಾಡದೆ ನಮಗೆ ದಾರಿ ಬಿಡಿಸಿಕೊಡದೆ ಮತ್ತು ಮೂವತ್ತು ಎಕರೆ ಸರ್ಕಾರಿ ಜಾಗವನ್ನ ಒತ್ತುವರಿ ಮಾಡಿಕೊಂಡ ಮಾರ್ಗದಲ್ಲಾದರೂ ಗ್ರಾಮಕ್ಕೆ ರಸ್ತೆ ಮಾಡಿಸಿಕೊಡಲು ಮುಂದಾಗುತ್ತಿಲ್ಲ. ಆದ್ದರಿಂದ ಜಿಲ್ಲಾ ಮತ್ತು ತಾಲೂಕು ಆಡಳಿತ ಈ ಕ್ರಮವನ್ನ ಖಂಡಿಸಿ ಹಾಗೂ ನಮಗೆ ನ್ಯಾಯವಾಗಿ ದಾರಿ ಬಿಡಿಸಿಕೊಡಬೇಕು. ಒಂದು ವೇಳೆ ಒಂದು ವಾರದೊಳಗೆ ನಮ್ಮ ಸಮಸ್ಯೆಗೆ ಪರಿಹಾರ ಒದಗಿಸದಿದ್ದಲ್ಲಿ ನಾವು ಗ್ರಾಮಸ್ಥರು ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ನಿರಂತರ ಧರಣಿ ನಡೆಸುತ್ತೇವೆ ಎಂದರು.
ಎಪ್ಪತ್ತು ಎಂಬತ್ತು ಇಸ್ವಿಯಿಂದ ವಾಸ ಇದ್ದೀವಿ. ನಮಗೆ ಅಲ್ಲಿ ಆವಾಗಿಂದಲೂ ಅದೇ ರಸ್ತೆನೇ ಉಪಯೋಗಿಸ್ತಾ ಇದ್ದೀವಿ ನಾವು. ನಮಗೀಗ ನಮ್ಮ ತಂದೆಗೆ ಹಾರ್ಟು ಸರ್ಜರಿ ಆಗಿದೆ, ಪೇಸ್ ಮೇಕರ್ ಕೂರಿಸಿದರೆ ಓಪನ್ ಹಾರ್ಟ್ ಸರ್ಜರಿ ಆಗಿದೆ. ಸೊ ನನಗೆ ಎವ್ರಿ ಫಿಫ್ಟೀನ್ ಡೇಸು ಚೆಕಪ್ಗೆ ಕರ್ಕೋಬೇಕು. ಬಿ ಪಿ ಸಮಸ್ಯೆ ಇದೆ, ನನಗೆ ಕರ್ಕೊಂಡು ಹೋಗೋಕ್ಕೆ ಆಗ್ತಾ ಇಲ್ಲ. ಆ ಆ ರೋಡ್ ಬಿಟ್ಟರೆ ಬೇರೆ ಪರ್ಯಾಯ ವ್ಯವಸ್ಥೆನೂ ಇಲ್ಲ. ಆಮೇಲೆ ನನ್ನ ವೆಹಿಕಲ್ ಏನಿದೆ ಎಲ್ಲದೂ ನನ್ನ ಹತ್ರ ಆಲ್ಟೋ ಕಾರ್ ಇದೆ. ಆ ಕಾರ್ ಸಮೇತ ಒಳಗಡೆ ಲಾಕ್ ಆಗಿದೆ, ಹೊರಗಡೆ ಬರೋಕ್ಕೆ ನನಗೆ ಯಾವ ವೆಹಿಕಲ್ ಇಲ್ಲ, ಏನೂ ಇಲ್ಲ.
ಈ ರೀತಿ ಆಗಿರೋದು ಸರ್.
ಅವರು ಉದ್ದೇಶಪೂರ್ವಕವಾಗಿ ಮಾಡ್ತಾರೆ, ಉದ್ದೇಶಪೂರ್ವಕವಾಗಿ ಮಾಡ್ತಾರೆ.
ಕಂಪ್ಲೇಂಟ್ ಏನಾದ್ರು ಮಾಡಿದ್ರಾ?
ಎಲ್ಲವೂ ಮಾಡಿ ಜಿಲ್ಲಾಡಳಿತಕ್ಕೆಲ್ಲ ಕಂಪ್ಲೇಂಟ್ ಮಾಡಿದ್ವಿ.
ಜಿಲ್ಲಾಡಳಿತ ಏನು ಹೇಳ್ತಾರೆ?
ಜ- ಜಿಲ್ಲಾಡಳಿತ ತಹಸೀಲ್ದಾರ್ ಬಂದರು, ವಿಸಿಟ್ ಮಾಡಿದರು. ಇನ್ನು ಎರಡು ದಿನದಲ್ಲಿ ನಿಮ್ಮ ಸಮಸ್ಯೆ ಬಗೆಹರಿಸ್ಕೊಡ್ತೀನಿ ಅಂತ ಹೇಳಿದರು. ಆಮೇಲೆ ಹೇಳಿ ಬಂದರು. ಆಮೇಲೆ ಯಾವುದು ಯಾವುದು ಕ್ರಮನ ತಗೊಂಡಿಲ್ಲ ಅವರು.
ಮುಂದೆ ಏನು ಮಾಡಬೇಕು?
ಮುಂದೆ ನಾವು ಕಾನೂನು ಪ್ರಕಾರ ಸರ್ಕಾರಿ ಜಾಗದಲ್ಲಿ ಆ, ಸರ್ಕಾರಿ ಜಾಗದಲ್ಲಿ ನಮಗೆ ಒಂದು ಮನೆಗೆ ಹೋಗೋಕೆ ಒಂದು ರೋಡಿನ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ.
ಸರ್ಕಾರಿ ಜಾಗ ಇದೆಯಾ ಸರ್ ಅಲ್ಲಿ?
ಅಲ್ಲಿ ಜಾಗ ಇದೆ ಸರ್.
ಹೌದು, ಜ- ಜಾಗ ಇದೆ, ಜಾಗ ಇದೆ, ತುಂಬ ಜಾಗ ಇದೆ ಸರ್ಕಾರಿ.
ಸುದ್ದಿಗೋಷ್ಠಿಯಲ್ಲಿ ಗಿರೀಶ್, ರಮೇಶ್, ಕಾಳೇಗೌಡ, ಮೋಹನ್, ಪ್ರಮೋದ್, ದೀಕ್ಷಿತ್, ಮುರುಳಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.